ಹುಡುಗರು ಅಂದ, ಅಪ್ಪ ನಮ್ಮ ಲಗ್ನ ಮಾಡಲ್ಲ ಅನ್ನಿ ಅಂತ ಕೇಳಕತ್ತಾವ. ಹಾಂ, ಹೆಣ್ಮಕ್ಳು ಕೇಳಕತ್ತಾವ, ಗಂಡು ಮಕ್ಕಳು ಕೇಳಕತ್ತಾವೆ. ಯಾರೇ ಊರನವ್ರಿಗೆ ಅಂದ, ಏ ಕಾಕ ಹೇಳು ನಮ್ಮ ಅಪ್ಪಗ ನಾನು ಲಗ್ನ ಮಾಡತ್ತೇಳು, ತಿರುಗಿ ನಾನು ವಾರಿದವ್ರು ಅಡ್ಡಾಡ್ ಹಾಡ್ದಾರ ಆತಾರ. ಅವ್ರಂತಾರ ಉಚ್ಚುಗೊಟ್ಟಿ ಇದ್ರಾಗ ಏನದ ಅಂತೇಳಿ ಅದಕ್ಕೆ ಬೆನ್ನ ಹತ್ತಿದ್ವು ನೀನು ನಾಲ್ಕು ದಿವಸ ಏನ ಹೊರಗೆದಿದೆ, ಸುಮ್ಮ ಸುಖದಾಗಿರು ಹೊತ್ತೆ ಕೂಡ ಅವ್ರು ಹಿರಿಯರು ಹೇಳ್ತಿರ್ತಾರ. ಇವ ಕೇಳಲ್ಲ ಮಗ ತಾ ಚೈನಿ ಹೊಡೆದನ ನಮಗೆ ಬ್ಯಾಡ ಅಂತ ಅನ್ನತ್ತಂದು. ಏನ್ರಿ ಇವ ಚೈನಿ ಅಂದ್ರೆ ಏನು ತಿಳ್ಕೊಂಡು ಲಗ್ನ ತಂದ್ಕೊಂಡು ಸೈಕಲ್ ಮೋಟರ್ ಮ್ಯಾಗ ಕುಂದ್ರಸ್ಕೊಂಡು ಹೆಣ್ತಿನ ಸಿನಿಮಾ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಚೈನಿ ಅಂತ ತಿಳ್ದ. ತಂದೆ ತಾಯಿಗಳ ಧರ್ಮ ಸಂಸ್ಕಾರದೊಳಗಿಂದ ಬೆಳೀತಕ್ಕಂಥ ಮಲ್ಲಮ್ಮ ಏಳೆಂಟು ವರ್ಷದ ಬಾಲಕಿಯಾಗಿರ್ತಕ್ಕಂಥ ಪ್ರಸಂಗದ ಒಳಗ ತಂದೆ ತಾಯಿಗಳೆಲ್ಲ ಕೂಡಿ ಮಲ್ಲಮ್ಮ ನನ್ನ ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಬಿಡ್ತಾರೆ. ಯಾಕ ಮಲ್ಲಮ್ಮಳನ್ನ ಗುರುವಿನ ಆಶ್ರಯದೊಳಗಿಂದ ಬಿಡ್ತಾರ ಅಂತಕೊಂಡಂದ ಕೇಳಿದ್ರೆ ಒಂದು ಮಾತು ನಾವೆಲ್ಲ ಚೆನ್ನಾಗಿ ಅಂದ ತಲೆಗಿಂದ ಇಟ್ಕೋಬೇಕು ಪುಣ್ಯಾತ್ಮರೇ. ಮನಿತನದೊಳಗೆ ನೋಡೋದ್ರಿಂದ ಬಡತನ ಇದೆ, ಆದರೂ ಕೂಡ ಗುರುವಿನ ಆಶ್ರಯದೊಳಗಿಂದ ಮಲ್ಲಮ್ಮನನ್ನ ಬಿಡ್ತಾರೆ. ಆ ತಂದೆ ತಾಯಿಗಳು ಒಂದು ಅರ್ಥ ಮಾಡ್ಕೊಂಡಿದ್ರು, ಮನಿತನದೊಳಗಿಂದ ರೊಕ್ಕ ಇರದೇ ಇದ್ರು ಪರವಾಗಿಲ್ಲ, ಮನಿತನದೊಳಗಿಂದ ಏನ್ರಿ ಬಂಗಾರ ಇರದೇ ಇದ್ರು ಪರವಾಗಿಲ್ಲ, ಆದ್ರೆ ನಮ್ಮ ಮನಿತನಕ್ಕಿಂತ ಶ್ರೀಮಂತಿಕೆ ಇರದೇ ಇದ್ರೂ ಪರವಾಗಿಲ್ಲ, ಆದ್ರೆ ಯಾವ ಶ್ರೀಮಂತಿಕೆ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ ತಿಳ್ಕೊಂಡಂತ ಕೇಳಿದ್ರೆ ಧರ್ಮ ಸಂಸ್ಕಾರದ ಶ್ರೀಮಂತಿಕೆ ಅನ್ನತಕ್ಕಂಥದ್ದು ಮನಿತನದೊಳಗಿಂದ ಇರಬೇಕು. ಧರ್ಮ ಸಂಸ್ಕಾರದ ಮನಿತನ ಏನ್ರಿ ಮಕ್ಕಳಾಗಿ ಅಂದ ಬೆಳಿಬೇಕು. ನಾವೆಲ್ಲ ಸಂಸ್ಕಾರ ಅಂತಕ್ಕಂಥ ಬೇರೆ ರೀತಿಯಿಂದ ಸಂಸ್ಕಾರಗಳನ್ನು ಪಡೆಯೋದಲ್ಲ. ಹಾಗಾದ್ರೆ ನಾವು ಸಂಸ್ಕಾರ ಅಂತಕ್ಕಂಥ ಮನಿತನದಾಗಿಂದ ಬಡತನ ಇರಲಿ, ತಿನ್ನಾಕಿರ್ಲಿ, ಉಣ್ಣಾಕಿರ್ಲಿ, ಏನ್ರಿ ಏನು ಇರದೇ ಇದ್ರೂ ಪರವಾಗಿಲ್ಲ, ಆದ್ರೆ ಧರ್ಮ ಸಂಸ್ಕಾರ ಅಂತಕ್ಕಂಥದ್ದನ್ನು ಬೇಕು. ಧರ್ಮ ಸಂಸ್ಕಾರ ಇರದೇ ಇದ್ರ ಇವತ್ತು ನಾವೆಲ್ಲ ಈ ಪರಿಸ್ಥಿತಿ ಎದಕ್ಕೆ ಬರಾಕತ್ತದ ಅಂತಕೊಂಡಂತ ಕೇಳಿದ್ರೆ ಎಷ್ಟೋ ಜನ ನಾವು ನಿನ್ನಿನ ವಿಷಯದ ಸಾಕಷ್ಟು ಅಂತ ಹೇಳಿದೆ ನಾನು ನಿಮಗೆ. ಏನ್ರಿ ತಂದೆ ತಾಯಿನ ಹೊಡಿತಕ್ಕಂಥ ಪರಿಸ್ಥಿತಿ, ತಂದೆ ತಾಯಿಗಿಂದ ಬೈತಕ್ಕಂಥ ಪರಿಸ್ಥಿತಿ, ತಂದೆ ತಾಯಿಗಳಿಗಿಂದ ಮನೆತನದಿಂದ ಹೊರಗೆ ಹಾಕ್ತಕ್ಕಂಥ ಪರಿಸ್ಥಿತಿ, ಇವೆಲ್ಲ ಯಾಕೆ ಬರ್ಲಕತ್ತವ ಅಂತಕೊಂಡಂತ ಕೇಳಿದ್ರ, ಇವೆಲ್ಲ ಮಕ್ಕಳಂದ ದಾರಿ ಬಿಟ್ಟಂದ ಯಾಕೆ ತಿರುಗಲಕತ್ತಾರ ಅಂತಕೊಂಡು ಕೇಳಿದ್ರೆ ಆ ಮಕ್ಕಳಿಗೆ ನಾವು ಧರ್ಮ ಸಂಸ್ಕಾರ ಅಂತಕ್ಕಂಥ ಒಂದೇ ಒಂದು ಕಾರಣ ಏನ್ರಿ, ಧರ್ಮ ಸಂಸ್ಕಾರ ಇರ್ಲಾರ್ದಕ್ಕ ಮಕ್ಕಳಿಂದ ದಾರಿ ಬಿಡಕತ್ತಾವ ಅಷ್ಟೇ. ಮೊದಲನೇದಾಗಿರ್ತಕ್ಕಂಥದ್ದೇ ಗುರು ಹತ್ತಿಕೊಂಡಂದ್ರೆ ತಂದೆ ತಾಯಿ ಹತ್ತಿಕೊಂಡಂದ್ರೆ ಹೇಳ್ತಾರೆ ಏನ್ರಿ. ಮೊದಲನೇದಾಗಿರ್ತಕ್ಕಂಥ ಗುರು ಹತ್ತಿಕೊಂಡಂದ್ರ ಏನು ಗುರು ಅಂದ ಮಾತ್ರಕ್ಕೆ ಅಂದ ಕಾವಿ ಬಟ್ಟೆನೇ ಹಾಕಿರ್ಬೇಕು, ದೊಡ್ಡ ಮಠದ ಸ್ವಾಮಿನೇ ಆಗಿರ್ಬೇಕು ಅನ್ನುವಂಥದ್ದೇನಿಲ್ಲ. ಯಾವನಲ್ಲಿಂದ ಜ್ಞಾನ ಇರ್ತದಲ್ಲ ಏನ್ರಿ, ನಮಗೆ ಯಾವೆಂದ ಜ್ಞಾನ ಅಂತಕ್ಕ ನೀಡ್ತಾನಲ್ಲ ಏನ್ರಿ, ಸುಜ್ಞಾನ ಅಂತಕ್ಕಂಥ ಯಾರು ನೀಡ್ತಾರಲ್ಲ ಅವರನ್ನೇ ನಾವು ಗುರು ಅಂತನ್ಬೇಕೆ ಹೊರತಾಗಿ ಬಟ್ಟಿ ಮೇಗಂದ ಅಳತಿ ಮಾಡೋದಲ್ಲ.
ಮೊದಲನೇದೇ ಆಗಿರ್ತಕ್ಕಂಥ ನೀವೇ ತಂದೆ ತಾಯಿನೇ ಗುರುಗಳು, ಆಮೇಲಿಂದ ಶಾಲಾ ಶಿಕ್ಷಕರಿಂದ ಗುರುಗಳು, ಆಮೇಲೆ ಮೂರನೇದಾಗಿರ್ತಕ್ಕಂಥ ನಾವು ಧರ್ಮ ಗುರುಗಳು. ತಿಳಿತ್ರೆ? ಪ್ರತಿಯೊಬ್ಬನಿಗೆ ಕೂಡ ಮೂರು ಜನ ಗುರುಗಳು. ಆ ಮೂರು ಜನ ಗುರುಗಳಿಂದ ನಾವು ಏನು ಕಲಿಬೇಕಾಗ್ಯದ ತಗೊಂಡ ಕೇಳಿದ್ರೆ, ತಂದೆ ತಾಯಿಯಿಂದ ಮನೆತನದೊಳಗಿರ್ತಕ್ಕಂಥ ಏನ್ರಿ ಸಂಸ್ಕಾರ ಅಂತಕ್ಕಂಥ ಒಂದು ಕಡೆಗಿಂದ ಕಲ್ತ್ರೆ, ಇನ್ನೊಂದು ಕಡೆಗಿಂದ ಧರ್ಮ ಸಂಸ್ಕಾರವನ್ನು ಒಬ್ಬ ಗುರುವಿನಿಂದ ಕಲಿಬೇಕು. ಇನ್ನು ಮೂರನೇ ಸಂಸ್ಕಾರವನ್ನು ಅಕ್ಷರ ಸಂಸ್ಕಾರವನ್ನು ನಮ್ಮ ಶಿಕ್ಷಕರ ಕಡೆಯಿಂದ ಕಲಿಬೇಕು, ಆ ಗುರುಗಳಿಂದ ಕಲಿಬೇಕು. ಈ ಮೂರು ಜನನೂ ಕೂಡ ಪೂಜ್ಯ ವ್ಯಕ್ತಿಗಳೇ. ಏನ್ರಿ ಜಗತ್ತಿನೊಳಗೆ ನೀವು ಯಾವ ದೇವರುಗಳನ್ನು ಪೂಜೆ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಈ ಬದುಕಿನ ಇರುವರೆಗೂ ಕೂಡ ನೀವು ಯಾರನ್ನ ಪೂಜೆ ಮಾಡಬೇಕಂದ್ರೆ ಈ ಮೂರು ಜನರನ್ನ ಏನ್ರಿ ನಿಮ್ಮ ಜೀವನ ಇರುವ ಪರ್ಯಂತರವಾಗಿನೂ ಕೂಡ ಈ ಮೂರು ಜನ ಗುರುಗಳನ್ನು ನಾವೆಲ್ಲರೂ ಕೂಡ ಪೂಜೆ ಮಾಡಲೇಬೇಕು. ಮಗಳಿಗಂದ ಧರ್ಮ ಸಂಸ್ಕಾರ, ಮನೆತನದಾಗಿಂದ ಬಡತನ ಇರುವಲ್ದಕ್ಕೆ ಪರವಾಗಿಲ್ಲ, ಮಗಳಿಗಂದ ಧರ್ಮ ಸಂಸ್ಕಾರ ಅಂತಕ್ಕಂಥ ಬೇಕು. ಅವತ್ತಿನ ದಿನಮಾನದೊಳಗೆ ಅಂದ ತಂದೆ ತಾಯಿಗಳು ಮಲ್ಲಮ್ಮಳಿಗೆ ಈ ಧರ್ಮ ಸಂಸ್ಕಾರವನ್ನು ನೀಡ್ಯಾರ ತಗೊಂಡಂದ್ರೆ, ಅವಳು ಲಿಂಗೈಕ್ಯಳಾಗಿ ಅಂದ್ರೆ ಸುಮಾರು ಅಂದ್ರೆ ಎಷ್ಟು ಹನ್ನೆರಡನೇ ಶತಮಾನ ತಗೊಂಡಂದ್ರೆ ಸಾವಿರ ವರ್ಷ ಆಯಿತು. ಸಾವಿರ ವರ್ಷದಿಂದನೂ ಕೂಡ ನಮ್ಮ ಮಲ್ಲಮ್ಮನ ಚರಿತ್ರೆಯನ್ನ ಇವತ್ತಿನ ತನಕ ನಾವು ಕೇಳ್ತೀವಿ ತಿಳ್ಕೊಂಡಂದ್ರ ಅವಳು ಪಡೆದಿರ್ತಕ್ಕಂಥ ಧರ್ಮ ಸಂಸ್ಕಾರ ಎಂತ ಅದು ಏನ್ರಿ? ನಾವು ನೀವು ಸತ್ಯವತ್ತು ಕೂಡ ಮುಂದೆ ನಮ್ಮ ಮಕ್ಕಳಿಗೆ ಗೊತ್ತಿರಲ್ಲ ನಮ್ಮ ಹೆಸರು. ಯಾಕ್ರಿ ಗೊತ್ತಿರ್ತಾವೇನ್ರಿ? ನಾ ಕೇಳ್ತೀನಿ ನಿಮಗೆ, ನಿಮ್ಮ ಮುತ್ತೇನ ಹೆಸರೇನು? ಭಾಳ ಮಂದಿ ಹೇಳ್ತೀರಿ ಏನ್ರಿ? ನಿಮ್ಮ ಮುತ್ತೇನ ಹೆಸರು ಅಂದ ಮಲ್ಲಪ್ಪ ರೀ. ಅವ್ರ ಅಪ್ಪನ ಹೆಸರು ಸ್ವಲ್ಪ ಅಂದ ನೆನಪಿನಾಗಿದ್ದವ್ರಂದ ಅವ್ರ ಮುತ್ತೇನ ಹೆಸರನ್ನು ಹೇಳ್ತಾರೆ, ಅಜ್ಜನ ಹೆಸರು. ಅವ್ರ ಅಜ್ಜನ ತಂದೆ ಹೆಸರು ಏನು ತಗೊಂಡ್ರೆ ಇವತ್ತಿನ ತನಕ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತ ಮಲ್ಲಮ್ಮ ಎಟ್ಟ ಸಾವಿರ ವರ್ಷ ಆಯ್ತು. ಸಾವಿರ ವರ್ಷದಿಂದ ಲಿಂಗೈಕ್ಯಳಾಗಿರ್ತಕ್ಕಂಥ ಮಲ್ಲಮ್ಮ, ಸಾವಿರ ವರ್ಷಗಳ ಹಿಂದೆ ಲಿಂಗೈಕ್ಯರಾಗಿರ್ತಕ್ಕಂಥ ಬಸವಣ್ಣವರಾಗಲಿ, ಶರಣರು, ಸಂತರು, ಇವರೆಲ್ಲ ಏನದಾರ ತಗೊಂಡ ಕೇಳಿದ್ರೆ, ಇವರೆಲ್ಲ ಮಾಡಿರ್ತಕ್ಕಂಥ ಅವ್ರು ಪಡ್ಕೊಂಡಿರ್ತಕ್ಕಂಥ ಧರ್ಮ ಸಂಸ್ಕಾರಗಳಿಂದ ಏನದ ತಗೊಂಡ ಕೇಳಿದ್ರೆ ಅವ್ರ ಹೆಸರು ಅಜರಾಮರವಾಗಿ ಸೂರ್ಯ ಚಂದ್ರರು ಎಲ್ಲಿವರೆಗೂ ಕೂಡ ಇರ್ತಾರೋ ಅಲ್ಲಿವರೆಗೂ ಅವರ ಕೀರ್ತಿ, ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಅವ್ರು ಮಾಡಿರ್ತಕ್ಕಂಥ ಭಕ್ತಿ ಅನ್ನತಕ್ಕಂಥದ್ದು ಏನ್ರಿ ಜೀವನ ಪರ್ಯಂತರವಾಗಿ ಅಂದ್ರೆ ಉಳಿತದೆ. ನಾವಾದರೂ ಕೂಡ ಜೀವನ ಏನ್ರಿ ಜೀವನ ಪರ್ಯಂತರವಾಗಿ ನೂರಾರು ಕಾಲ ಅಲ್ಲ, ಸಾವಿರ ಸಾವಿರ ಕಾಲಗಳ ಪರ್ಯಂತರವಾಗಿ ನಮ್ಮ ಹೆಸರು ಉಳಿತಕ್ಕಂಥ ಒಂದು ಕಾರ್ಯ ಮಾಡಬೇಕಾಗಿತ್ತು. ಯಾಕೆ ಹೋತಮ್ಮ ನೀವು ಅಲ್ಲಿ ಮುಂದಿಂದ ಹೇಳ್ರಿ, ನೀವು ಹಿಂದಿನವ್ರಿಗೆ ಪುರಾಣ ಕೇಳ ಕಾಣಲ್ದು ಹೇಳ್ರಿ. ಮುಂದೆ ಯೇಸು ಮಂದಿ ಹಿಂಗೆ ಸಾಯಲ ಕೂತ್ರೆ ನಮ್ಮ ಹತ್ರ ಸುಮ್ಮ ಇದ್ರ ಗ್ವಾಡಿನೇ ಕಟ್ಟಿ ಬಿಡ್ತಿದ್ದೆವು. ಹಾಂ ಬಿಡು, ತೆಗಿಯೋತ್ತಮ್ಮ ಕುರ್ಚಿ ತೆಗಿಯೋದು ಏನ್ರಿ?
ನಮ್ಮ ಹೆಸರನ್ನು ಕೂಡ ಸಾವಿರಾರು ವರ್ಷದಿಂದ ಉಳಿಬೇಕಾಗಿತ್ತು ಹತ್ತಿಕೊಂಡಂದ್ರ ನಾವೆಲ್ಲ ಏನು ಮಾಡ್ಬೇಕಾಗ್ಯದ ಹತ್ತಿಕೊಂಡಂದ್ರೆ ಕೇಳಿದ್ರೆ ಮಲ್ಲಮ್ಮಳಂಗ ಧರ್ಮ ಸಂಸ್ಕಾರ ಅಂತಕ್ಕಂಥ ನಾವು ಪಡಿಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಅನ್ನತಕ್ಕಂಥದ್ದು ಒಳ್ಳೆಯದ ರೀತಿಯಿಂದ ನಡೀತದೆ. ಅಂದಾಗನೇ ನಮ್ಮ ಜೀವನ ಅನ್ನತಕ್ಕಂಥದ್ದು ಏನ್ರಿ ಒಳ್ಳೆ ಮಾರ್ಗದೊಳಗೆ ಅಂದ ಹೋಗ್ಲಿಕ್ಕೆ ಅಂದ ಸಾಧ್ಯತೆ. ಯಾವ ವ್ಯಕ್ತಿಗಂದ ಧರ್ಮ ಸಂಸ್ಕಾರ ಇಲ್ಲ, ಯಾವ ತಾಯಿಗಂದ ಧರ್ಮ ಸಂಸ್ಕಾರ ಇಲ್ಲ, ಆ ಮನೆತನದೊಳಗೆ ದುಃಖ ತಪ್ಪಿಲ್ಲ ಅಂತ ತಿಳ್ಕೊಬೇಕು ನಾವು. ನಾವು ಮೊದಲಿಂದ ತಂದೆ ತಾಯಿ ಸಂಸ್ಕಾರ ಅಂತಕ್ಕಂಥ ಪಡೆದಾಗ ಮಕ್ಕಳಿಗಂದ ಸಂಸ್ಕಾರ ಅಂತಕ್ಕಂಥದ್ದು ಹೆಂಗೆ ಕೊಡೋಕೆಂದ ಬರ್ತದೋ ಅದಕ್ಕಾಗಿಯೇ ಈ ಪುರಾಣ ಪ್ರವಚನ ಇವೆಲ್ಲ ಎದಕ್ಕೆ ಎದ್ರ ಸಲುವಾಗಿ ಎತ್ತುಕೊಂಡಂತ ಕೇಳಿದ್ರೆ ಸುಮ್ಮನೆ ಏನು ಟೈಮ್ ಪಾಸಿಗಲ್ಲ. ಏನೋ ಅವ್ರು ರೊಕ್ಕ ಕೊಡ್ತಾರಂತ ನಾವು ಹೇಳೋದು, ಏನ್ರಿ ರೊಕ್ಕ ತೊಗೊಂಡು ತಿಪ್ಲಿಗೆ ನಾವು ಹೇಳೋದು, ರೊಕ್ಕ ಕೊಟ್ಟ ತಿಪ್ಲಿಗೆ ಅವ್ರು ಕೇಳೋದ ಅಲ್ಲ. ಇವೆಲ್ಲ ಪುರಾಣ ಪ್ರವಚನಗಳನ್ನು ಎದಕ್ಕೆ ಹತ್ತುಕೊಂಡಂತ ಕೇಳಿದ್ರೆ ಮನುಷ್ಯನಿಗೆ ಸಂಸ್ಕಾರವನ್ನು ಕಲಿಸ್ತವೆ. ಪುರಾಣ ಪ್ರವಚನಗಳು ಸಂಸ್ಕಾರವನ್ನು ಪ್ರತಿಯೊಬ್ಬನ ಶರಣರು ಈ ರೀತಿಯಾಗಿ ನಡೆದಾರ, ಅವ್ರು ಈ ಸಂಸ್ಕಾರದೊಳಗೆ ಇದ್ರು, ನೀವು ಈ ಸಂಸ್ಕಾರದೊಳಗೆ ನಡೀರಿ ಎತ್ತಿಕೊಂಡು ಅನ್ನೋದನ್ನು ಹೇಳೋದಕ್ಕಾಗಿಯೇ ಈ ಶರಣರ ಪುರಾಣಗಳೇ ಬರ್ತಾಗಿ ಸುಮ್ಮನೆ ಇದು ಟೈಮ್ ಪಾಸಿಗೆಲ್ಲ. ಮಲ್ಲಮ್ಮ ಮಲ್ಲಮ್ಮ ಗುರುವಿನ ಹತ್ರ ಇದ್ದುಕೊಂಡು ಅಷ್ಟಾವರಣ ಅಂದ್ರೆ ಏನು, ಷಡಸ್ಥಲಗಳಂದ್ರೆ ಏನು, ಪಂಚಾಚಾರಗಳಂದ್ರೆ ಏನು, ಧರ್ಮದ ಎಲ್ಲ ತಿರುಳುಗಳನ್ನು ತಿಳ್ಕೊಂಡು ತಾಯಿ ಏನ್ರಿ ಮಲ್ಲಮ್ಮ ಹದಿನೆಂಟು ವರ್ಷ ಯಾವ ರೀತಿಯಾಗ ಗುರುವಿನ ಹತ್ರ ಕಳೆದು ಹೊತ್ತುಕೊಂಡದೆ ಕೇಳಿದ್ರೆ ನಿತ್ಯ ನಿತ್ಯ ತನ್ನ ಮನೆಗೆಂದ ಏನೂ ಇರದೇ ಇದ್ರು ಪರವಾಗಿಲ್ಲ, ನಿತ್ಯ ನಿತ್ಯ ಜಂಗಮರಿಗೆಂದು ತೃಪ್ತಿ ಪಡಿಸ್ತಕ್ಕಂಥದ್ದನ್ನು ಮಲ್ಲಮ್ಮ ಕಲ್ತಲು. ನಿತ್ಯ ನಿತ್ಯ ತ್ರಿಕಾಲ ಲಿಂಗಾರ್ಚನೆ ಮಾಡೋದು, ಮ ಬೆಳಗಿನ ಜಾವ, ಮಧ್ಯಾಹ್ನ, ಸಾಯಂಕಾಲ ಏನ್ರಿ ಮೂರು ಹೊತ್ತಿಂದ ಸ್ನಾನ ಮಾಡಿಕೊಂಡು ಲಿಂಗ ಲಿಂಗ ಪೂಜೆ ಮಾಡ್ಕೋತಿದ್ದಳು ಮಲ್ಲಮ್ಮ. ಒಂದು ಕಡೆಗಂದ ಏನ್ರಿ ಕುಂತ್ರು ಮಲ್ಲಯ್ಯನ ಧ್ಯಾನ, ನಿಂತ್ರು ಮಲ್ಲಯ್ಯನ ಧ್ಯಾನ. ಯಾಕೆ ಅವ್ರು ಮನೆತನದೊಳಗಿಂದ ತಂದೆ ತಾಯಿ ಮಲ್ಲಯ್ಯನ ಭಕ್ತರಾಗಿದ್ರು. ಅಟ್ಟ ನಂಬಿಕೆ ಮಲ್ಲಯ್ಯ ತಿಳ್ಕೊಂಡ್ರೆ ಸಾಕು, ಅಷ್ಟು ನಂಬಿಕೆ. ಮದ ಮಲ್ಲಮ್ಮಳಿಗೆಂದ ಮಾತುಗಳು ಆಡಕ್ಕೆ ಬರ್ತದ, ಅವ್ವ ತಿಳ್ಕೊಂಡಂತ ಅಂತಿಲ್ಲೋ. ಅಪ್ಪ ಅನ್ನೋದಕ್ಕಿಂತ ಮೊದಲ ಆ ತಂದೆ ತಾಯಿ ಮಲ್ಲಮ್ಮಳಿಗೆ ಏನು ಕಲಿಸ್ಯಾರ ತಿಳ್ಕೊಂಡು ಕೇಳಿದ್ರೆ ಅವ್ವ ಅನ್ನೋದನ್ನು ಕಲಿಸಲಿಲ್ಲ, ಅಪ್ಪ ಅನ್ನೋದನ್ನು ಕಲಿಸಲಿಲ್ಲ, ಮಗುವಿಗೆಂದ ಮಲ್ಲಯ್ಯ ತಿಳ್ಕೊಂಡು ಅನ್ನೋದನ್ನು ಕಲಿಸ್ತಾರ. ಅದು ಕುಂತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ. ಯಾರು ಎದುರಿಗೆ ಬಂದ್ರೆ ಹತ್ತುಕೊಂಡಂದ್ರ ಅವ್ರಿಗೆ ಮಾತಾಡಿಸ್ಬೇಕಾಗಿತ್ತು ಅಂದ್ರೆ ಮಲ್ಲಯ್ಯ ಹತ್ತುಕೊಂಡದಕ್ಕೆ ಕೂಗ್ತಿಲ್ಲ ಮಲ್ಲಮ್ಮ. ಅಷ್ಟು ಬ ನಂಬಿಕೆ, ಅಷ್ಟು ಭಕ್ತಿ ಮಲ್ಲಮ್ಮಳು. ಹೀಗೆಲ್ಲ ಇರ್ತಕ್ಕಂಥ ಪ್ರಸಂಗದ ಒಳಗ ನಿಮ್ಗೆ ಆಶ್ಚರ್ಯ ಹೇಳ್ತೇನೆ. ಅಂತೆಲ್ಲ ಭಕ್ತಿ ಒಳಗಿರ್ತಕ್ಕಂಥ ಮಲ್ಲಮ್ಮಳಿಗೆ ಮನೆ ಒಳಗಿಂದ ತಂದೆ ತಾಯಿ ಅಂತಾರ ಏನ್ರಿ, ಮನೆ ಒಳಗಿಂದ ತಂದೆ ತಾಯಿ ಅಂತಾರ. ಮಲ್ಲಮ್ಮ ಆಗಲೇ ವಯಸ್ಸಿಗೆಂದ ಬಂದ್ಲು ನೋಡ್ರಿ, ತಂದೆ ತಾಯಿ ಅಂತಾರ. ಯಾವಾಗಿಂದ ಮಲ್ಲಮ್ಮನ ಕಿವಿಗೆ ಅಂದ ಕೇಳುವಂಗ, ಮಲ್ಲಮ್ಮನಿಗೆ ಅಂದ ಕಿವಿಗೆ ಬೀಳುವಂಗ ತಂದೆ ತಾಯಿ ಏನಂತಾರ, ಮಲ್ಲಮ್ಮ ಆಗಲೇ ಅಂದ ಆ ವಯಸ್ಸಿಗೆ ಅಂದ ಬಂದುಬಿಟ್ಲು. ಮಗಳ ಮದುವೆ ಮಾಡಬೇಕು, ಹುಡುಗ ಎಂಥವ್ ಸಿಗ್ತಾನೋ ಎಂಥವಿಲ್ಲೋ, ನಮ್ಮ ಬಡತನ ಸ್ಥಿತಿಯನ್ನು ತಗ ನೋಡಿ ನನ್ನ ಮಗಳನ್ನ ಯಾರೇ ಮಾಡ್ಕೋತಾರ ಇಲ್ಲೋ ನೋಡ್ರಿ. ಅದನ್ನು ಒಂದು ತಂದೆ ತಾಯಿಗಂದ ಎಷ್ಟು ಚಿಂತೆ ತಗೊಂಡದ ಕೇಳಿದ್ರ ಮನೆತನದೊಳಗಂದ ಬಡತನ ಇದೆ, ನಮ್ಮಂಥ ಬಡವ್ರ ಮನೆತನದ ಹೆಣ್ಣ ಯಾರು ಮಾಡ್ಕೋತಾರನ್ನಿಲ್ಲ ಅನ್ನುವಂಥ ಚಿಂತೆ ಒಂದು ಕಡೆಗೆ.
ಏನಾರ ಬಡತನ ಇರಲಿ, ಕಷ್ಟನ ಇರಲಿ, ದುಃಖನ ಇರಲಿ, ಏನಿದ್ರು ಕೂಡ ಒಬ್ಬ ಹೆಣ್ಣು ಮಗಳು ಎಲ್ಲಿರ್ಬೇಕಂದ್ರೆ ಅಲ್ಲಿ ಇದ್ರನ್ನೇ ಚಂದಲ್ಲ ಏನ್ರಿ. ಮದುವೆ ಆಯಾ ವಯಸ್ಸಿಗಂದ ಮದುವೆ ಮಾಡಿ ಕೊಟ್ಟರೆ ಚಂದ. ವಯಸ್ಸಿಗೆ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಗಂಡನ ಮನೆ ಒಳಗಂದ ಇರುವುದೇ ಒಂದು ಚಂದ. ಅದನ್ನು ನೋಡುವಂಥ ಸೌಭಾಗ್ಯ ತಂದೆ ತಾಯಿಗಳಿಗಂದ ಸಿಗೋದೇ ಒಂದು ಆನಂದ ಏನ್ರಿ. ಮಗಳು ಸುಖದಾಗ ಅದಳ ಹತ್ತಿಕೊಂಡಂದ್ರ ಆ ತಂದೆ ತಾಯಿಗಂದ ಹಿಡಿಸಲಾರ್ದಷ್ಟಂದ ಖುಷಿ ಇರ್ತದ. ಎಷ್ಟು ಆನಂದ ಪಡ್ತಾರೆ ತಂದೆ ತಾಯಿ. ಅವತ್ತಿನ ದಿನಮಾನದೊಳಗಿಂದ ಮಲ್ಲಮ್ಮಳನ್ನು ಮದುವೆ ಮಾಡಬೇಕು, ಮಲ್ಲಮ್ಮ ಮದುವೆ ಮಾಡಬೇಕಂತನ್ನುವಂಥದ್ದನ್ನು ಯಾವಾಗಿಂದ ಮಲ್ಲಮ್ಮಳ ಕಿವಿ ಒಳಗಿಂದ ಯಾವಾಗಿಂದ ಬಿತ್ತೋ ಹೋಗಿ ತಂದೆ ತಾಯಿ ಪಾದಕ್ಕೆಂದ ನಮಸ್ಕಾರ ಮಾಡಿ, ಅವ್ವ ನನಗೆ ಮದುವೆ ಅನ್ನತಕ್ಕಂಥದ್ದು ಬೇಡ, ನನಗೆ ಮದುವೆ ಮಾಡ್ಕೊಳ್ಳೋದ್ರೊಳಗೆ ಆಸೆ ಇಲ್ಲ, ನಾನು ಏನೋ ಬದುಕಿನೊಳಗೆ ಒಂದು ಗುರಿ ಮುಟ್ಟಬೇಕಾಗಿದೆ, ಏನೋ ಒಂದು ಸಾಧನೆ ಮಾಡಬೇಕಾಗಿದೆ, ನಾನು ಮಲ್ಲಯ್ಯನನ್ನು ಕಾಣಬೇಕು, ನಾ ದೇ ಭಗವಂತನನ್ನು ಕಾಣಬೇಕು, ನನಗೆ ಮದುವೆ ಅನ್ನತಕ್ಕಂಥ ಬ್ಯಾಡ ಅಂತಕೊಂಡು ಮಲ್ಲಮ್ಮ ತಂದೆ ತಾಯಿ ಪಾದದ ಮೇಲೆ ಬಿದ್ದ ಕಣ್ಣೀರು ಹಾಕ್ತಾಳೆ. ನನಗೆ ಸಂಸಾರದೊಳಗೆ ಅಂದ ನೂಕು ಬೇಡ್ರಿ. ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದೆನಯ್ಯ, ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ, ಹುರುಳಿಲ್ಲ ಹುರುಳಿಲ್ಲ ಹುರುಳಿಲ್ಲ. ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಅದೇ ಹನ್ನೆರಡನೇ ಶತಮಾನದೊಳಗೆ ಅಂದ ಬಸವಣ್ಣವ್ರೆ ಅಂತಾರೆ, ಯಾವುದನ್ನ ಹೆಂಗ ಮಲ್ಲಮ್ಮ ಮದುವೆ ಅಂತಕ್ಕಂಥ ಬೇಕಾಗಿಲ್ಲ, ನನಗಂದ ಗಂಡ ಅನ್ನತಕ್ಕಂಥದ್ದು ಬೇಕಾಗಿಲ್ಲ, ನಾನು ಕೇವಲ ಮಲ್ಲಯ್ಯನ ಧ್ಯಾನ ಮಾಡಬೇಕು, ನಾನು ತ್ರಿಕಾಲ ಲಿಂಗ ಪೂಜೆ ಮಾಡಬೇಕು, ನಾನು ನಿತ್ಯ ನಿತ್ಯ ಜಂಗಮರಿಗೆ ಅಂದ ತೃಪ್ತಿ ಪಡಿಸ್ಬೇಕು. ಒಂದು ವೇಳೆ ನಾನು ಮದುವೆ ಮಾಡ್ಕೊಂಡು ಹೋದಿನಿ ಎತ್ತಿಕೊಂಡಂದ್ರ ನನಗೆ ಮಲ್ಲಯ್ಯನ ಧ್ಯಾನ ಮಾಡೋಕ್ಕಾಗಂಗಿಲ್ಲ, ನನಗೆ ಏನ್ರಿ ಜಂಗಮರು ತೃಪ್ತಿ ಪಡಿಸೋಕೆಂದ ಆಗಂಗಿಲ್ಲ, ನನಗೆ ದಿನನಿತ್ಯ ಅನ್ಕೊಂಡ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊಳಕ್ಕಾಗಂಗಿಲ್ಲ. ಅವ್ವ ನಾನು ಮಲ್ಲಯ್ಯನನ್ನು ಕಾಣಬೇಕು, ನಾನು ಮಲ್ಲಯ್ಯನನ್ನು ನೋಡಬೇಕು, ನನಗೆ ಈ ಸಂಸಾರ ಅಂತಕ್ಕಂಥದ್ದು ನೀವೆಲ್ಲ ಹಿರಿಯರಂತ ಹೇಳ್ತಿರಲ್ಲ, ನಿಮಗೆ ಆಕೆ ಮಲ್ಲಮ್ಮ ಅಂತಾಳೆ, ಇವತ್ತು ನೀವು ಜೀವನ ಕಳೀತಕ್ಕಂಥ ನಾನು ನೋಡಕತ್ತೀನಲ್ವ, ನೀವು ತಂದೆ ತಾಯಿ ಜೀವನ ಕಳೀತಕ್ಕಂಥ ನೋಡಕತ್ತೀನಿಲ್ಲ ಬಡತನ. ಇನ್ನೊಂದು ಕಡೆಗೆಂದ ಅವ್ರು ಏನಂತಾಳ ಮಲ್ಲಮ್ಮ, ನೀವು ಇಬ್ಬರು ಅಂದಾಗ ತಂದೆ ತಾಯಿ ಜೀವನ ಕಳೆದನ್ನ ನಾನು ನೋಡಕತ್ತೀನಲ್ಲ, ಎಷ್ಟು ಕಷ್ಟ. ಇದ್ರೊಳಗಿಂದ ದುಃಖ ಐತಿ, ಸಂಸಾರದೊಳಗಿಂದ ದುಃಖ ಅದ, ಸಂಸಾರದೊಳಗಿಂದ ಕಷ್ಟ ಇದೆ. ಅದಕ್ಕೆ ಈ ಸಂಸಾರ ಅನ್ನತಕ್ಕಂಥ ಅದಕ್ಕಾಗಿನೇ ಬಸವಣ್ಣವರಂತಾರೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ನೋಡ್ರಿ ಅವ್ರು ಎರಡು ಚಂದ ಹೇಳ್ತಾರೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ, ಇದ್ರೊಳಗೆ ಅಂದ ಹುರುಳಿಲ್ಲ ಅಂದ್ರು. ಎದರಾಗ್ರಿ, ಎದರಾಗ ಹುರುಳಿಲ್ಲ ಅಂದ್ರೆ ಅವರು ಸಂಸಾರದೊಳಗೆ ಅಂದ ಹುರುಳಿಲ್ಲ ಅಂದ್ರು. ನೋಡ್ರಿ ನೀವು ಎಲ್ಲ ಇತಿಹಾಸವನ್ನು ತೆಗೆದು ನೋಡ್ರಿ, ಏನಂತಾರೆ ಬಸವಣ್ಣವರು ಮನಸ್ಸಿಗೆ ನೋವು ಮಾಡ್ಕೊಂಡು ಈ ವಚನವನ್ನು ಬರೀತಾರೆ. ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ ಇದರೊಳಗೆಂದ ಹುರುಳಿಲ್ಲಪ್ಪ ಅಂದ್ರು. ನೋಡ್ರ, ಅಟ್ಟೆಲ್ಲ ವಚನ ಸಾಹಿತ್ಯ ಬರೆದು ಒಂದಲ್ಲ ಎರಡು ಮದುವೆ ಮಾಡಿಕೊಂಡ್ರು. ಏನ್ರಿ, ಸದಾಕಾಲ ಭಗವಂತನ ಧ್ಯಾನದೊಳಗಿರ್ತಕ್ಕಂಥ ಬಸವಣ್ಣವರು ಮನಸ್ಸಿಗೆ ನೋವು ಮಾಡಿ ಈ ಸಂಸಾರ ಅಂತಕ್ಕಂಥದನ್ನ ಎದಕ್ಕೆ ಹೋಲಿಸ್ತಾರ ಅಂತಕೊಂಡದ ಕೇಳಿದ್ರೆ ಇಲಿ ಬಲಿಗೆಂದ ಹೋಲಿಸ್ತಾರ ನೋಡ್ರಿ. ಮನೆ ಒಳಗಿಂದ ಕಾಳ ಕಡಿ ಇಟ್ಟಿರ್ತೀವಿ, ಮನೆ ಒಳಗ ಕಾಳ ಕಡಿ ಅಂತಕ್ಕಂಥ ಇಟ್ಟಿರ್ತೀವಿ, ಮನ್ಯಾಗಿಂದ ಇಲಿಗಳು ಭಾಳ ಆಗಿರ್ತಾವ. ಸುಮ್ಮನೆ ನಿಮಗೆ ತಿಳಿಯಂಗಂದ ಬಸವಣ್ಣವರು ವಚನಗಳನ್ನು ಬರ್ದಾರಲ್ಲ, ಅವಕ್ಕೆಲ್ಲ ಉದಾಹರಣೆಯನ್ನು ಕೊಟ್ಟು ಕೊಟ್ಟಂದ ವಚನಗಳನ್ನು ಬರ್ದಾರ ಅಂದ್ರೆ ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗ್ಬೇಕು. ಸಾಮಾನ್ಯ ಮಕ್ಕಳನ್ನ ಹಿಡ್ಕೊಂಡಂದ ವಯಸ್ಸಾದವ್ರವರೆಗೇನು ವಚನಗಳಿಂದ ತಿಳಿಲಿ ಎತ್ತಿಕೊಂಡಂದ್ರೆ ಸುಮ್ಮನೆ ಹಾಗೆ ಬರೋದಿಲ್ಲ, ಆ ಉದಾಹರಣೆಗಳನ್ನು ಕೊಟ್ಟಂದು ಬರೀತಾರೆ. ನೋಡ್ರಿ, ಅವ್ರು ಎದಕ್ಕೆ ಹೋಲಿಸ್ತಾರ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಒಂದು ಇಲಿ ಬಲಿ. ಮನೆಯಾಗಿಂದ ಇಲಿಗಳಾಗಿರ್ತಾವ, ಚೀಲ ಕಡಿತಿರ್ತಾವ, ಬಟ್ಟೆ ಕಡಿತಿರ್ತಾವ. ಮನ್ಯಾಗ ನಾವು ಏನು ಮಾಡ್ತೀವ್ರಿ? ಯಾವಾಗಿಂದ ಇಲಿಗಳಿಂದ ಭಾಳ ಆದ ಬಳಕ ನಾವು ಮನ್ಯಾಗ ಏನು ಮಾಡ್ತೀವಿ ಅಂತ ತಿಳ್ಕೊಂಡ ಕೇಳಿದ್ರ ಒಂದು ಬಲಿ ಇಡ್ತೀವಿ. ಬಲಿ ಇಡ್ತೀವಲ್ರಿ, ಬಲಿ ಇಡ್ತೀವಿ. ಯಾವಾಗಿಂದ ಬಲಿ ಅಂತ ತಗೊಂಡು ಇಡ್ತೀವಿ ಮನ್ಯಾಗಂದ ಎಲ್ಲೋ ಮೂಲೆ ಆಗನೋ ಎಲ್ಲೋ ಚೀಲ ಸಂದೆ ಆಗನೋ ಎಲ್ಲರ ಒಂದು ಬಲಿ ಅಂದ ಇಡ್ತೀವಿ. ಕಾಲೇ ಬಲಿ ಇಟ್ರಿ ಅಂದ ಇಲಿ ಬಂದು ಒಳಗೆ ಬೀಳ್ತಾವೇನ್ರಿ? ನೀವು ಇಲಿಯಾರು ನೋಡ್ರಿ, ಸಿಂದಿಗೇನು ಮಂದಿ ನಿಮ್ಮ ಕಡೆ ಇರ್ಲಿಕ್ಕಿಲ್ಲ ಇಲಿ ಅದಾವಲ್ರಿ. ನಾ ಬರೋತ್ನ ದಾರಿ ದಾರಿಗೆ ಓಡಾಡ್ಲಕತ್ತಾವ ಇಲಿ. ಏನ್ರಿ, ಮನೆಗಿಂದ ಇಲಿ ಆಗಿರ್ತಾವ. ನಾವೇನು ಮಾಡ್ತೀವಿ, ಒಂದು ಚೀಲ ಸಂದೆ ಆಗೋ ಎಲ್ಲೇನೋ ಮೂಲೆ ಆಗೋ ಒಯ್ದಂದ ಬಲಿ ಇಡ್ತೀವಿ. ಖಾಲಿ ಬಲಿ ಇಟ್ರಿ ಅಂದ ಇಲಿ ಬಂದು ಒಳಗೆ ಬೀಳಲ್ಲ. ಆ ಬಲಿಯಾಗ ಏನು ಇಡ್ಬೇಕ್ರಿ? ಮಿರ್ಚಿ ಬಜಿ. ಯಾಕಂದ್ರೆ ಅದೇ ವಾಸನೆ ಬರೋದು. ನೀವೆಲ್ಲರೂ ಜಾತ್ರೆ ಗೀತ್ರೆಗೆ ಹೋಗಿರ್ತೀರಿ, ಮನಾರ ಅಂಗಡಿಗಳು ಬಂದಿರ್ತಾವ. ಏನ್ರಿ, ನಾಳೆ ಬರ್ತಾವ ಇಲ್ಲೇನು ಒಂಬತ್ತನೇ ತಾರೀಕಿಗೆ ಅಂಗಡಿಗಳು ಬಂದಿರ್ತಾವೆ, ಬೇಂಡ ಬತಾಸ ಓಯನಮೆ ಏನ್ರಿ ಸಾಕಷ್ಟು ಅಂದ್ರೆ ಸ್ವೀಟ್ ಐಟಮ್ಗಳೆಲ್ಲ ಬಂದಿರ್ತಾವ. ನಾವೇನು ಜಾತ್ರೆ ಮಾಡಕ್ಕೆ ಬಂದಿರ್ತೀವಲ್ಲ, ನಮ್ಮ ಬಂದವ್ರಿಗೆ ಆ ಕಡೆ ಒಟ್ಟ ಲಕ್ಷ್ಯ ಹೋಗಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ನತ್ತನ ಮೂಗು ಸ್ವಯಂನಾಗ ಆ ಕಡೆ ಹೋಗ್ತದೆ. ಯಾಕ್ರಿ, ನೀವು ನೀವು ಒಳ್ಳೆ ನೋಡಬಾರ್ದು ಅಂದ್ರೂ ಆ ಮೂಗು ಆ ಕಡೆ ಎಳಿಸ್ತದೆ. ಎಷ್ಟು ವಾಸನೆ ಇರ್ಬೇಕು ಹೇಳ್ರಿ ಅದು ಘಮ ಘಮ. ಏನ್ರಿ, ಆ ಬಜಾಗಿಂದ ಎಷ್ಟು ತಾಕತ್ತಿಟ್ಟ ನೋಡ್ರಿ. ಯಾವಾಗ ಮಿರ್ಚಿ ಬಜಿ ಅಂದ ಒಯ್ದು ಬಲಿಯಾಗಿಂದ ಇಟ್ಟಿವಿ ಎತ್ತಿಕೊಂಡಂದ್ರ ಆ ಇಲಿ ಮೂಗಿಗೆ ವಾಸನೆ ಬಡಿತು ಬಜಿದು ಅಂತಂದ್ರೆ ಅಲ್ಲೆಲ್ಲೆಲ್ಲೆಲ್ಲೆ ಇಲ್ಲೇನೋ ಇಟ್ಟ ನಮ್ಮ ಕಾಕ ತಿಳ್ಕೊಂಡಂತ. ಏನ್ರಿ, ಇಲ್ಲೇನೋ ಇಟ್ಟ ನಮ್ಮ ಕಾಕ ತಿಳ್ಕೊಂಡ ಸಮೀಪ ಹೋಕ್ಕದ, ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಸಮೀಪ ಅಂದ ಹೋಕ್ಕದ. ಯಾವಾಗಿಂದ ಬಲಿಗೆ ಬಾಗಿಲೇಸಿರ್ತಾವ್ರಿ, ಬಲಿಗೆ ಬಾಗಿಲೇಸಿರ್ತಾವ. ಒಂದೇ ಇರ್ತದ, ಅದಕ್ಕೆ ದೊಡ್ಡ ಬಾಗಿಲು ಬೇರೆ, ಬಾತ್ರೂಮ್ ಬಾಗಿಲು ಬೇರೆ, ಬೆಡ್ರೂಮ್ ಬಾಗಿಲು ಬೇರೆ ಇರ್ತಾವಲ್ಲ. ಅದ್ರ ಇರೋದು ಒಂದೇ ಒಂದು ಬಾಗಿಲ, ಅದೇ ಬಾಗಿಲ್ದೊಂದು ಐದು ಇಲಿ ಹೋಗಿ ಒಂದು ಈಟಿನ ಬಜಿ ತಿನ್ಬೇಕನ್ನೋದ್ರೊಳಗೆ ಥಟ್ಟನಾಗ ಬಾಗಿಲು ಮುಚ್ಕೊಂಡು ಬಿಡ್ತದೆ. ಮುಚ್ಕೋತದಿಲ್ರಿ? ಮುಚ್ಕೋತು. ಯಾವಾಗ ಇದು ಮುಚ್ಚಿದ ಸಪ್ಪಳ ಕೇಳತ್ತು, ಕೇಳೋದು ಕೂಡ ಯಪ್ಪೋ ಯಾರೋ ಬಂದ್ರೆ ನಾನು ಹೊಡಿತಾರ ಬಡಿತಾರ ತಿಳ್ಕೊಂಡು ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕತ್ತದ. ಇರೋದೊಂದು ಬಾಗಿಲು, ಅದೇ ಒಂದು ಬಾಗಿಲು ಮುಚ್ಕೊಂಡದು ಹೊರಗೆ ಹೋಗ್ಲಕ್ಕೆ ಬರ್ತದೇನ್ರಿ? ಹೊರಗೆ ಹೋಗಕ್ಕಿಂತ ಬರಂಗಿಲ್ಲ. ಯಾವಾಗ ಒಂದು ಸವನಿಂದ ಸುತ್ತರಿತದ ಬಲಿಯಾಗ, ಅಯ್ಯೋ ನಾ ಬರಬಾರ್ದಾಗಿತ್ತಿದ್ರಾಗ ನಾ ಬರಬಾರ್ದಾಗಿತ್ತ ತಿಳ್ಕೊಂಡೊಂದು ಒಂದು ಸವನಿಂದ ಏನ್ರಿ ಒಂದು ಸವನಿಂದ ಬಡ್ದಾಡ್ತದ ಬಡ್ದಾಡ್ತದ, ಹೊರಗೆ ಹೋಗ್ಬೇಕು ಹೊರಗೆ ಹೋಗ್ಬೇಕು. ಆ ಇಲಿಗಿಂದ ಹೊರಗೆ ಹೋಗಕ್ಕೆ ಬರ್ತದೇನು? ಬರಂಗಿಲ್ಲ. ಯಾವಾಗಿಂದ ನಾ ಬರಬಾರ್ದಾಗಿತ್ತ ತಿಳ್ಕೊಂಡು ಒಂದು ಸಾವನಿಂದ ಚಿಂತೆ ಮಾಡಿ ಅಳ್ಕೋಂತ ಕುಂತಿರ್ತದ ಇಲಿ. ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಬರ್ತದೆ ಏನ್ರಿ? ಅದೇ ಬಜಿನ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ. ಬರ್ತದಿಲ್ರಿ? ಬಂದ ಅಂದ ಇದನ್ನು ಒಳಗೆ ಹೋಗ್ಬೇಕತ್ತದ. ಇರೋದೊಂದು ಬಾಗಲ, ಅದು ಬಾಗಲ ಮುಚ್ಚಾದ. ಅವಾಗಿದು ಹೊರಗಿನ ಇಲಿ ಏನಂತದ, ದೋಸ್ತ ಒಂದು ಈಟು ಬಾಗಿಲು ತೆಗಿಯೋ, ನಾ ಒಂದು ಇಟ್ಟು ತಿತ್ತೀನಿ ಅಂತದ ಇದು ಹೊರಗಿಂದ. ಅದು ಒಳಗಿಂದ ಅಂತದ, ಒಳಗೆ ಬರಬೇಡೋ ತಮ್ಮ, ಒಂದು ಸಾರಿ ಬಂದಂದೇನೆ ತಿರುಗಿ ಹೋಗಕ್ಕೆ ಬರಂಗಿಲ್ಲ, ನೀ ಒಳಗೆ ಬರಬೇಡ ಅಂತ ಒಳಗಿಂದ ಅಂತದ. ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು, ಯಾಕಂದ್ರೆ ಇದು ಕತೆಗೆ ಗೊತ್ತಿಲ್ಲಲ್ಲ ಒಳಗಿಂದ್ರದು. ಹಾಂ, ಇದು ಹೊರಗಿಂದಂತದ ಮಗ ಇಟ್ಟು ತಾನೇ ತಿನ್ಬೇಕ. ನಾವು ಒಂದು ಈಟ್ ನೋಡೋ ದೋಸ್ತ, ಒಂದು ಈಟು ಬಾಗಿಲು ತೆಗಿ, ನಾ ಒಂದು ಈಟು ಬಜಿ ತಿತ್ತೀನಿ, ಒಂದು ಈಟು ಬಾಗಿಲು ತೆಗಿ ತಗೊಂಡ್ರೆ ಹುಚ್ಚ ನೀ ಒಳಗೆ ಬರಬೇಡ, ಒಂದು ಸಾರಿ ಒಳಗೆ ಬಂದೆ ಅಂದ್ರೆ ತಿರುಗಿ ಅಂದ್ರೆ ಹೊರಗೆ ಹೋಗಕ್ಕೆ ಬರಂಗಿಲ್ಲ, ನೀ ಏನು ಹೊರಗದಿದಿ ಆರಾಮದಿದಿ, ಸುಮ್ಮ ಆರಾಮಿರು ಹೊತ್ತಿಕೊಂಡಂಥದ್ದು ಒಳಗಿಂದ. ಮಗ ತಾನು ತಾನು ತಿಂದ ನನ್ನ ನಮ್ಗೆ ತಿನ್ಬೇಡ ಅಂತಾನ ಅಂತದ ಈ ಹೊರಗಿಂದ. ನೋಡ್ರಿ ಇಲ್ಲಿ ನೀವು ಮದುವೆ ಆದವ್ರು ಕೇಳ್ರಿ, ನಮ್ಮ ಮಠಕ್ಕೆಲ್ಲ ಬರ್ತಲ್ಲ, ಯಾಕಪ್ಪ ಆರಾಮ? ಏನು ಆರಾಮ ರೀ ಅಪ್ಪ ರೀ, ಭಾಳ ಹೈರಾಣ. ಹಾಂ, ಮೊನ್ನೆ ಒಬ್ಬ ಬಂದ ನಮ್ಮ ಮಠಕ್ಕೆ, ಯಪ್ಪ ಸಂಸಾರದಾಗ ಒಟ್ಟು ಸುಖ ಇಲ್ಲಪ್ಪ. ನಾನು ಅದ್ರಾಗ ಸುಖ ಐತ, ನಾ ಯಾಕೆ ಸನ್ಯಾಸಿ ಹಾಕಿದ್ ನಮ್ಗೆ? ಅವನೇ ಬಂದು ನನಗೆ ಹೇಳಾಕತ್ತ, ನಾನು ಯಪ್ಪಟ್ಟು ಸಂಸಾರದ ಸುಖ ಇಲ್ಲ, ಮತ್ತು ಅದ್ರಾಗ ಸುಖ ಐತ, ನಾ ಯಾಕೆ ಅಂದ ಇಟ್ಟು ಏನ್ರಿ ಕಾವಿ ಬೆಟ್ಟಿ ಹಾಕೊಂಡು ಊರೂರು ತಿರುಗಿ ಪುರೋಚರಿ ಹೇಳಿ ಸುಖ. ನಾವು ಯಾರು ಯಾರು ಬೇಕಾದವ್ರಿಗೆ ಕೇಳ್ರಿ, ನೀವು ಮದುವೆ ಮಾಡ್ಕೊಂಡವ್ರು ಹೇಳ್ತಾರ ಏನ್ರಿ? ಹೆಣ್ಮಕ್ಳಿಗೆ ಕೇಳ್ರಿ, ಯಾಕೆವ ಆರಾಮಿದೆ? ಏನು ಆರಾಮಪ್ಪ, ಮನ್ಯಾಗ ಭಾಳ ಹೈರಾಣದಪ್ಪ. ಗಂಡು ಮಕ್ಳಿಗೆ ಕೇಳ್ರಿ, ಯಾಕಪ್ಪ ಯಜಮಾನ ಆರಾಮಿದ್ದಾನೆ? ಏನು ಆರಾಮಪ್ಪ, ಭಾಳ ಹೈರಾಣ. ಒಬ್ರ ಸುಖದಾಗಿದ್ದೀವಿ ಅಂತಂತಾರ್ರಿ. ಇದು ಏನು ಗೊತ್ತಿಲ್ಲ ಇವಕ್ಕ. ಈಗ ಎಸೋ ಹುಡುಗರು ಅಂದ, ಅಪ್ಪ ನಮ್ಮ ಲಗ್ನ ಮಾಡಲ್ಲ ಅನ್ನಿ ಅಂತ ಕೇಳಕತ್ತಾವ. ಹಾಂ, ಹೆಣ್ಮಕ್ಳು ಕೇಳಕತ್ತಾವ, ಗಂಡು ಮಕ್ಕಳು ಕೇಳಕತ್ತಾವೆ, ಕೇಳತ್ತಾರಿಲ್ಲ. ಯಾರೇ ಊರನವ್ರಿಗೆ ಅಂದ, ಏ ಕಾಕ ಹೇಳು ನಮ್ಮ ಅಪ್ಪಗ ನಾನು ಲಗ್ನ ಮಾಡತ್ತೇಳು, ತಿರುಗಿ ನಾನು ವಾರಿದವ್ರು ಅಡ್ಡಾಡ್ ಹಡ್ದಾರ ಆತಾರ. ಅವ್ರಂತಾರೆ ಉಚ್ಚುಗೊಟ್ಟಿ ಇದ್ರಾಗ ಏನದ ಅಂತೇಳಿ ಅದಕ್ಕೆ ಬೆನ್ನತ್ತಿದ್ ಒಂದಿನ ನಾಲ್ಕು ದಿವಸ ಏನ ಹೊರಗೆದಿದೆ, ಸುಮ್ಮ ಸುಖದಾಗಿರು ಹೊತ್ತೆ ಕೂಡ ಅವ್ರು ಹಿರಿಯರು ಹೇಳ್ತಿರ್ತಾರ. ಇವ ಕೇಳಲ್ಲ, ಮಗ ತಾ ಚೈನಿ ಹೊಡ್ದನ ನಮಗೆ ಬ್ಯಾಡ ಅಂತಾನತ್ತಂದು. ಏನ್ರಿ ಇವ ಚೈನಿ ಅಂದ್ರೆ ಏನು ತಿಳ್ಕೊಂಡು ಲಗ್ನ ತಂದ್ಕೊಂಡು ಸೈಕಲ್ ಮೋಟರ್ ಮ್ಯಾಗ ಕುಂದ್ರಸ್ಕೊಂಡು ಹೆಣ್ತಿನ ಸಿನಿಮಾ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಚೈನಿ ಅಂತ ತಿಳ್ದ. ಏನ್ರಿ ಅವನಿಗೆ ಮುಂದಿನ ಕತೆ ಗೊತ್ತಿಲ್ಲ. ಅದು ಮೊದಲ ಮನೆಗೆ ಹತ್ತಿರಂಗಿಲ್ಲ, ಅದು ಒಟ್ಟ ಮನೆಗೂ ಬರ್ತಿರಂಗಿಲ್ಲ. ರಾತ್ರಿ ಹನ್ನೆರಡಕ್ಕೆ ಒಂದಕ್ಕೆ ಮನೆಗೆ ಬರೋದು, ಕುಡಿದು ಬರೋದು, ಮನ್ಯಾಗ ಬಂದು ಜಗಳ ತೆಗೆದು ಹಿಂಗೆಲ್ಲ ಮಾಡ್ತಿರ್ತದ. ಅಂಥವ್ ತೊಗೊಂಡು ನಂಬಲ್ಲಿ ಬಂದಿರ್ತಾರೆ.
ಓ ಮನೆಗೆ ವಜ್ಜೆ ಆಗಿದ್ದಕ್ಕೆ ತಂದು ನಮ್ಮಲ್ಲಿ ತರೋದು. ಚಲೋ ಮಕ್ಕಳನ್ನ ಯಾರೂ ಕರ್ಕೊಂಡು ಬರಲ್ಲ. ಯಾರು ಕರ್ಕೊಂಡು ಬರ್ತೀರಿ? ನಮ್ಮಲ್ಲಿ ಒಬ್ಬಾಕಿ ಮನೆಗೆ ವಜ್ಜೆ ವಜ್ಜಾಗಿತ್ತು, ಅದು ಊರಿಗೂ ವಜ್ಜಾಗಿತ್ತು ಪಾರ. ಯಪ್ಪ ಸಾಕು ಸಾಕು ಮಾಡ್ಯದ, ಇದಕ್ಕೊಂದು ಏನರ ಪೂಜೆ ಗೀಜೆ ಏನರ ಕಲಿಸಪ್ಪ ಇದಕ್ಕೆ ನಿನ್ನ ಮಾಡ್ದಾಗ ಇಟ್ಕೊಂಡತ್ತ. ಆಯ್ತವ, ಮತ್ತು ನಮಗೂ ಸೇವದ ಮರೀಲ್ಲ, ಆಯ್ತವ ಬಿಟ್ಟು ಹೋಗತ್ತೆ ತಿಳ್ಕೊಂಡಂದೆವು. ಅಂದ ಕೂಡಲೇ ನಾವೇನು ಮಾಡಿದ್ವಿ, ಆ ಹುಡುಗಿಗೆ ಅಂತ ಹೇಳಿದ್ವಿ, ನೋಡಪ್ಪ ಎಲ್ಲ ಪೂಜೆದೆಲ್ಲ ವ್ಯವಸ್ಥೆ ಹಿಂಗೆ ಹಿಂಗೆ ಮಾಡ್ಬೇಕಂತ ಎಲ್ಲ ಕಲಿಸ್ತೀವಿ. ಹಿಂಗೆ ಪೂಜೆ ಕೂತಾಗ ಅಂದ ಮೌನ ಇರ್ತೀವಿ ನಾವು, ಹೆಂಗೆ ಲಿಂಗ ಪೂಜೆ ಮಾಡ್ಕೋತೀವಿ ಹಂಗೆ ಮಾಡು. ಹ್ಞೂ ರೀ ಮುತ್ಯಾರ ಎತ್ತುಕು, ಹ್ಞೂ ರೀ ಮುತ್ಯಾರ ಎತ್ತುಕೊಂಡಂದು ಅವನು ಜಳಕ ಮಾಡ್ದ, ನಾವು ಜಳಕ ಮಾಡಿದ್ವಿ. ಏನ್ರಿ ಸ್ನಾನ ಮಾಡ್ಕೊಂಡು ಪೂಜೆಕ್ಕೆಂದ ಕುಂತೀವಿ. ಏನ್ರಿ ಪೂಜೆಕ್ಕೆಂದ ಕುಂತೀವಿ. ಯಾವಾಗಿಂದ ಪೂಜೆ ಕುಂತ ಕೂಡಲೇ ಅವನು ಎದುರಿಗೆ ನನ್ನ ಎದುರಿಗೆಂದ ಪೂಜೆಕ್ಕೆಂದ ಕುಂತ, ನಾವು ಲಿಂಗ ತೆಗೆದ್ವಿ, ಅವನು ಲಿಂಗ ತೆಗೆದ, ನಾವು ನೀರು ಹಾಕಿದ್ವಿ ಲಿಂಗಕ್ಕೆ, ಅವನು ನೀರು ಹಾಕದ, ನಾನು ಪತ್ರಿ ಏರಿಸ್ದೆ, ಅವನು ಪತ್ರಿ ಏರಿಸ್ದ, ನಾನು ಹೂವು ಏರಿಸ್ದೆ, ಅವನು ಹೂವು ಏರಿಸ್ದ. ಇಟ್ಟೆಲ್ಲ ಆದ ಬಳಕೆಂದ ಅಲ್ಲಿ ಎದುರಿಗಿಂದ ಸಮಯ ಇತ್ತಲ್ರಿ ದೀಪ, ದೀಪ ಶಾಂತ ಆಗಿತ್ತು, ದೀಪ ಶಾಂತ ಆಗಿತ್ತು. ನಾ ಏನಂದೆ, ಅವ ನನಗೆ ಮೌನಿದ್ದೇವಲ್ಲ ನಾವು. ನಾ ಏನಂದೆ ಅಂದ್ರೆ ದೀಪ ಹಚ್ಚುವತ್ ನಾ, ಅವ ನನಗೆ ಮಾಡ ಹ್ಞೂ ನಾವ ಹ್ಞೂ ಮಾಡ್ದವ ನನಗೆ ಸಿಟ್ಟು ಬತ್ತು ನನಗೆ, ಇದು ನನ್ನ ಮಾತೇ ತಿಳಿಲಾಗ್ಯದಿಲ್ಲ ಅದಕ್ಕಂತಂದು ಒಂದು ಹೂವು ಹಿಂಗೆ ಮಾಡ್ದೆ, ಒಂದು ಹೂವು ತೊಗೊಂಡು ತಲೆಗೆ ಹೊಡೆದೆ ಅಂದು ದೀಪ ಹಚ್ಚತ್ ನಾ ಅಂದೆ. ಅವ ಇದ್ರಂದ ಆ ಕಡೆ ಈ ಕಡೆ ನೋಡ್ದು ಹೂವು ಮುಗಿದಿದ್ದು, ಎದ್ರಿಗೆ ಗಂಟಿತ್ತು ಗಂಟಿತ್ತು ಹಿಂಗೆ ಹೊಡೆದು ಇಲ್ಲಿ ಇಲ್ಲಿ ಹಣಿಮ ಕಚ್ಚದ್ ನೋಡಿ ಅವ್ನು ಗಂಟಿಲೆ ಹೊಡೆದಿದ್ದೆ ಇದು. ಹ್ಞೂ ನಮಗೆ ಇಂಥವು ಅಂಥವು ತೊಗೊಂಡೆ ನಮ್ಮ ಮಠಕ್ಕೆ ಬರ್ತಾರ. ಪಾಪ ತೊಗೊಂಡು ಬರ್ತಾರ. ತೊಗೊಂಡು ಬಂದ್ಕೊಳ್ಳಿಯಪ್ಪ, ಈ ಒಟ್ಟ ನಮ್ಮ ಮಾತು ಕೇಳಲಾಗ್ಯಾನ, ಮನೆಗೆ ಹತ್ತಲಾಗ್ಯಾನ, ರಾತ್ರಿ ಬಾರಕ್ಕೆ ಬಂದಕ್ಕೆ ಮನೆಗೆ ಬರ್ತಾನ, ಹ್ಯಾಂಗೆ ಮಾಡ್ಬೇಕಪ್ಪ, ಇದಕ್ಕೊಂದು ಕೊಳ್ಳಾಗ ಒಂದು ದಾರ ಕಟ್ಟು ಅಂದರು. ನಾ ಅಂದೆ, ಯವ್ವ ಇದು ದಾರ ಗೀರ ಕಟ್ಟದ್ರಿ ಇದು ಮನೆ ಹಿಡ್ಕೊಂಡು ಬೀಳಲ್ಲ, ಇದಕ್ಕೊಂದು ಕೊಳ್ಳಾಗ ಲೊಳ್ಳಿ ಕಟ್ಟು. ಈ ಎಮ್ಮಿಗಳು ಕೊಳ್ಳ ಕಟ್ತಾರಲ್ಲ, ಲೊಳ್ಳಿ ಕಟ್ಟು ತಾನೇ ಮನೆ ಹಿಡ್ಕೊಂಡು ಬೀಳ ಅಂದ್ರೆ ಅದಕ್ಕೆ ಲಗ್ನ ಮಾಡು ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ. ಮತ್ತು ಅಪ್ಪವ್ರೇ ಹೇಳ್ಯಾರ, ಗುರುಗಳು ಹೇಳ್ಯಾರ, ನಮ್ಮ ಕಡೆಲ್ಲ ಈ ಕಡೆ ಮುತ್ತೇರಂತೆ ನಮ್ಮ ಕಡೆ ಅಪ್ಪಾಜಿ ಹತ್ಕೊಂಡು ಕರೀತಾರೆ, ಅಪ್ಪಾಜಿನೇ ಹೇಳ್ಯಾರ ತಗೊಂಡಂದಾಗ ಆಯ್ತು ಬಿಡು ಹತ್ಕೊಂಡಂದು ಎಲ್ಲ ಕಡೆ ಹುಡುಕಾಡ್ತಾರೆ ಒಂದು ಹೆಣ್ಣು. ಇದಕ್ಕೆ ಕೊಡೋರು ಬೇಕಲ್ಲ ಏನ್ರಿ, ಇದಕ್ಕೆಲ್ಲ ಚಟ ಅವ, ಗುಟ್ಕಾ ತಿತ್ತದ, ಸಿಗರೇಟ್ ಸೇತ್ತದ, ಎಲ್ಲನೇ ಮಾಡ್ದು ಇಂಥದಕ್ಕೆ ಅಂದ್ರೆ ಹೆಣ್ಣು ಕೊಡ್ಬೇಕಲ್ಲ. ಕಣ್ಣಂಗಿಂದ ಹುಡುಕ್ತಾರ, ತನ್ನ ಬಲಿ ನೋಡಿದ್ರ ನೂರಾರು ಚಟಾವ, ಹೆಣ್ಣಿನ ಹುಡುಕ್ತಾನ ನೂರಾರು. ಹಿಂಗೆ ಹೋಗ್ಕದ, ಯಾಕೋ ನೋಡಿ ಬಂದೇನು, ಏ ನೋಡಿ ಬಂದಲ್ಲ ಕಾಕ, ಹೆಂಗದ ಪೋರಿ ಜರಾ ಬುಡ್ಡದ ಕಾಕ. ಮತ್ತೆ ಹೋತದ, ಮತ್ತೆ ಹೋಗಿ ನನಕ ಒಂದಿಟ್ಟು ಹೈಟ್ ಅದ ಏನ್ರಿ, ನನಕ ಎತ್ತರ ಅದಾಳ, ನನಕ ಬುಡ್ಡಾಳ, ಕಾರ್ಗದಾಳ, ಮೂಗು ಮಾಂಡದ ಏನ್ರಿ, ಬರೀ ಇವೇ ಹುಡುಕದೆ ಹುಡುಕೋದು. ತನ್ನ ಸೊಂಡಿ ನೋಡ್ಕೊಂಡ್ರಂಗಿಲ್ಲಿವ ಏನ್ರಿ, ಗಲ್ ಹೋಗಿ ಹಂಗ ಹಲ್ಲಿಗೆ ಹತ್ತಿರ್ತಾವ ಗುಟ್ಕ ತಿಂದು.
ಹುಡುಕ್ಯಾ ಹುಡುಕ್ತಾನ ಕಡೆಗೆ ಅಂದ್ರೆ ಹುಡುಕ್ಯಾಡೋದ್ರೊಳಗೆ ನೋಡ್ರಿ, ನಾವು ಸುಮ್ಮನೆ ಹುಡುಕ್ಯಾಡೋದು ಅಟ್ಟೆ. ಭಗವಂತ ಮೊದಲೇ ಗಂಟ ಕಳಿಸಿರ್ತಾನ, ಇಂಥ ಹೆಣ್ಣಿಗೆ ಇಂಥ ಗಂಡ ಅನ್ನೋದನ್ನ ಭಗವಂತ ಮೊದಲೇ ನಿಶ್ಚಯ ಮಾಡಿ ಅಂತ ಕಳಿಸಿರ್ತಾನೆ ಖರೆ. ಆದ್ರೆ ಸುಮ್ಮ ತೋರ್ಕಿಗೆ ನಾವೆಲ್ಲ ಹುಡುಕ್ತೀವಿ ಏನ್ರಿ, ಹುಡುಕ್ತೀವಿಲ್ಲ, ಹುಡುಕ್ತೀವಿ. ಅವ್ರು ನೋಡ್ಲಕ್ಕೆ ಬಂದವರು ಇನ್ನಾವಾಗ ನಿಮಗೊಂದು ಮಾತು ಹೇಳ್ತೀನಿ, ಹಿಂದೆ ಹಿರಿಯರು ಹಿರಿಯರು ಹೋಗಿ ನೋಡಿ ಬಂದು ಆಮೇಲೆ ಹುಡುಗರಿಗೆ ಕಳಿಸ್ತಿದ್ರು ಏನ್ರಿ. ಕನ್ಯೆ ನೋಡ್ಲಕ್ಕೆ ಹೋಗ್ಬೇಕಾರ ಮೊದಲ ಹುಡುಗರಿಗೆ ಹುಡುಗರು ಕಳಿಸ್ತಿದ್ದಿಲ್ಲ, ಹಿರಿಯರು ನೋಡಿ ಬಂದೆ ಹುಡುಗಿ ಭಾರಿ ಅದ ತಿಳ್ಕೊಂಡಂದಾಗ ಹುಡುಗರಿಗೆ ಅಂತ ಕಳಿಸ್ತಿದ್ರು. ಈಗ ಹಂಗಲ್ಲ, ಈಗ ಹಿರಿಯರೇ ಹೋಗಲ್ಲ ಹೆಣ್ಣು ನೋಡ್ಲಕ್ಕ. ನೋಡ್ರಿ ನಾ ಅವೇ ಏ ಅವು ಮಾಡ್ಕೊಳ್ಳುವ ಅವು ತಗೋ, ಅವು ಸಣ್ಣ ಹುಡುಗರು ಹೋಗಿ ನೋಡಿ ಬರಲಿ, ಅವಕ್ಕೆ ಅವಕ್ಕೆ ಮನಸ್ಸಿಗೆ ಹಿಡಿಸ್ತಂತಂದ್ರೆ ಆಮೇಲೆ ನೋಡೋಣ ತಿಳ್ಕೊಂಡಂತಾವ. ಅವು ನಾಲ್ಕು ನಾಲ್ಕು ಹುಡುಗರಿಗೆ ಅಂದ್ರೆ ಗೋಳೆ ಮಾಡಿ ಕಳಿಸ್ತಾರ. ಅವು ಸೊಂಡ್ಯಾಗ ಗುಟ್ಕ ಹಿಡ್ಕೊಂಡು ಬಂದು ಅವ್ರು ಬೀಗರ ಮನೆಗೆ ಪಿಚ್ಚನಾಗ ಹೋಗಳಿ ಅವ್ರ ಮನೆಗೆ ಪೇಂಟ್ ಮಾಡಿ ಹೋಗಿ ಅಂತ ಗಂಗಳಗಡ್ಲೆ ಉಪ್ಪಿಟ್ಟು ತಿಂದು ಏನು ಮಾತಾಡಿಸ್ತಾರೆ ಏನು ಹಿಂಗೆ. ಅವ್ನು ಮದ್ವೆ ಮಾಡ್ಕೊಳ್ಳೋ ಹುಡುಗ ಹಿಂಗೆ ದುಬೈ ಹೆಂಗಳ ಮಸ್ತಳಕ ಮಸ್ತಳತನ ಅವ್ನು ಬಾಯಿ ಬಿಟ್ಟು ಹೇಳಂಗಿಲ್ಲ, ಮಸ್ತಳ ಏನು ಕೇಳಂಗಿಲ್ಲ, ಸಂಸ್ಕಾರ ನೋಡಂಗಿಲ್ಲ. ಯಾಕ್ರಿ ನೋಡ್ತಾರೇನ್ರಿ? ಅವತ್ತಿನ ದಿನಮಾನದೊಳಗೆಲ್ಲ ಹಿಂಗೆಲ್ಲ ಹೆಣ್ಣು ನೋಡ್ತಿದ್ದಿಲ್ಲ. ಅವತ್ತಿನ ದಿನಮಾನದೊಳಗೆ ಜೇಡರ ದಾಸಿ ಮಾರ್ಯ ಯಾವ ಹೆಣ್ಣ ನೀರು ಹಾಕ್ಲಾರ್ದಿನ ಅನ್ನ ಮಾಡ್ತಾಳೋ ಅಂಥ ಹೆಣ್ಣಿಗೆ ನಾ ಮದುವೆ ಮಾಡ್ಕೋತೀನಿ ಎತ್ತಿಕೊಂಡು ಅನ್ನತ್ತು ಜೇಡರ ದಾಸಿ ಮಾರ್ಯ. ಏನ್ರಿ ನೀರು ಹಾಕ್ಲಾರ್ದಿನ ಅನ್ನ ಮಾಡ್ಬೇಕಲ್ರಿ. ಈಗ ಎಷ್ಟೋ ಮಂದಿಗೆ ಅದು ನೀರು ಹಾಕಿ ಮಾಡಿದ್ರೆ ಹಲ್ಲಕ್ಕೆ ಸಿಹಿ ಬೀಳಕತ್ತದ ಅನ್ನ. ಏನ್ರಿ ಕಡ್ಡಿ ತೊಗೊಂಡು ನೋಡ್ರಿ ಗಂಡು ಮಕ್ಕಳು ಉಂಡದ ಐದಾರು ಕಡ್ಡಿನೇ ಮುರಿದಿರ್ತಾವ ಅನ್ನ ತೆಗೆದ್ರಾಗ. ನೀರು ಹಾಕ್ಲಾರ್ದಿನ ಅನ್ನ ಮಾಡ್ಬೇಕಲ್ರಿ. ನೀರು ಹಾಕಿ ಮಾಡೋರು ಭಾಳ ಮಂದಿ ಅದಾರ. ಈಗ ನಿಮಗೇನ ಅದು ಕುಕ್ಕರೇ ಬಂದು ಬಿಟ್ಟದ, ನಿಮಗೆ ಅದು ಜರೂರತ್ನು ಇಲ್ಲ ಈಗ. ಆದ್ರೆ ನೀರು ಹಾಕ್ಲಾರ್ದಿನ ಅನ್ನ ಮಾಡ್ಬೇಕಲ್ರಿ. ಜೇಂಡ್ರ ದಾಶಿಮಾರಿ ಎಲ್ಲ ಕಡೆನೂ ಕುಣದ ಹುಡುಕದ ಹುಡುಕದ ನೀರು ಹಾಕ್ಲಾರ್ದಿನ ಯಾರನ್ನ ಮಾಡ್ತಾರೆ, ಇದು ಎಲ್ಲೇ ತಲೆ ಕೆಟ್ಟದ, ಇದಕ್ಕೆ ಹುಚ್ಚಿಡ್ದದ ಏನ್ರಿ ಅನ್ನುವಂಥ ಮಾತು ಮಾತಾಡ್ತಿದ್ರು. ಕೊನೆಗೆ ಇವ ಹುಡುಕ್ತಾ ಹುಡುಕ್ತಾ ಬರೋದ್ರಾಗ ಇಲ್ಲ ನಮ್ಮ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನೊಳಗೆ ಗೊಬ್ಬರ ಹತ್ತುಕೊಂಡು ಬರ್ತದ.